ಇನ್ನು ಹೈಕೋರ್ಟ್ ಆದೇಶ ಕೂಡ ನಿನ್ನೆ ಹೊರಬಂದಿರುವಂತದ್ದು. ಸಿದ್ದು ಮುಂದಿನ ದಾರಿಯಾದ್ರೂ ಏನು, ಯಾವ ರೀತಿಯಾಗಿ ಕಾನೂನಿನ ಮೂಲಕವಾಗಿ ಹೋರಾಟಕ್ಕೆ ಅವರು ಸಜ್ಜಾಗ್ತಾರೆ ಅನ್ನುವಂತಹ ಪ್ರಶ್ನೆ ಇದೆ. ಎಸ್, ಇನ್ನು ಹೈಕೋರ್ಟ್ ಏಕಸದಸ್ಯ ಪೀಠದ ಆದೇಶವನ್ನ ಕೂಡ ಅವರು ಪ್ರಶ್ನೆ ಮಾಡಬಹುದು. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿಯನ್ನ ಕೂಡ ಸಲ್ಲಿಸಬಹುದು. ನೇರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಹಾಕಬಹುದು. ದ್ವಿಸದಸ್ಯ ಪೀಠ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟರೆ ಆದೇಶ ತಟಸ್ಥವಾಗಿರುತ್ತೆ. ಸಂಕಷ್ಟದಿಂದ ಪಾರಾಗಲು ಸಿಎಂ ಅವಕಾಶ ಸಿಗಲಿದೆ. ದ್ವಿಸದಸ್ಯ ಪೀಠ ಆದೇಶ ಎತ್ತಿ ಹಿಡಿದ್ರೆ ಸುಪ್ರೀಂಗೂ ಕೂಡ ಅವರು ಹೋಗುವಂತಹ ಸಾಧ್ಯತೆ ಇರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಸುದೀರ್ಘವಾದಂತಹ ವಾದ ಪ್ರತಿವಾದಗಳು ಕೂಡ ನಡೆಯಲಿದೆ. ದಾಖಲೆ ಸಾಕ್ಷಿಗಳ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡುತ್ತೆ. ತಮ್ಮ ಪರವಾಗಿ ಸುಪ್ರೀಂನಲ್ಲಿ ತೀರ್ಪು ಬಂದ್ರೆ ಸಿದ್ದರಾಮಯ್ಯ ಬಚಾವಾಗ್ತಾರೆ, ಎಲ್ಲ ಆರೋಪಗಳಿಂದ ಮುಕ್ತರಾಗ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು. ಹೈಕಮಾಂಡ್ ಮಟ್ಟದಲ್ಲೂ ಸಿದ್ದರಾಮಯ್ಯ ಇನ್ನಷ್ಟು ಕೂಡ ಸ್ಟ್ರಾಂಗ್ ಆಗ್ತಾರೆ. ವಿರೋಧ ಪಕ್ಷಗಳು ರಾಜೀನಾಮೆಯನ್ನ ಕೇಳುವಂತಿಲ್ಲ, ಟೀಕೆ ಮಾಡುವಂತಿಲ್ಲ. ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಹಿನ್ನಡೆಯಾದ್ರೆ ಸಂಕಷ್ಟ ಎದುರಾಗಲಿದೆ. ಅನಿವಾರ್ಯವಾಗಿ ಸಿಎಂ ಸ್ಥಾನವನ್ನ ತೊರೆಯುವಂತಹ ಸ್ಥಿತಿ ಕೂಡ ಬರಬಹುದು. ಹೈಕಮಾಂಡ್ ಸಿಎಂ ಕುರ್ಚಿಗೆ ಬೇರೊಬ್ಬರನ್ನ ನೇಮಿಸಲು ಕೂಡ ಬಹುದು. ಈಗಾಗಲೇ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗೆ ಹಲವರು ಟವಲ್ ಅನ್ನ ಹಾಕಿದ್ದಾರೆ. ಡಿಕೆಶಿ, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಎಂಬಿ ಪಾಟೀಲ್ ರೇಸ್ನಲ್ಲಿದ್ದಾರೆ. ಸಿದ್ದರಾಮಯ್ಯ ಹೇಳಿದವರನ್ನ ಹೈಕಮಾಂಡ್ ಸಿಎಂ ಮಾಡಲೂಬಹುದು. ನೋಡಿ, ಈಗಾಗಲೇ ಹೈಕೋರ್ಟ್ನಿಂದ ಆದೇಶ ಕೂಡ ಹೊರಬಿದ್ದಿದೆ. ಅಂದ್ರೆ ಏನು, ರಾಜ್ಯಪಾಲರಿಗೆ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ರಾಜ್ಯಪಾಲರು ಏನ್ ನೀಡಿದ್ರು ಅದರ ವಿರುದ್ಧವಾಗಿ ಅವರು ಅರ್ಜಿಯನ್ನ ಕೂಡ ಹಾಕೊಂಡಿದ್ರು. ಪ್ರಾಸಿಕ್ಯೂಷನ್ಗೆ ಅನುಮತಿ ರದ್ದು ಮಾಡಬೇಕು ಅನ್ನುವಂತಹ ಸಂಬಂಧವಾಗಿ ಅವರು ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಸೊ ನಿನ್ನೆ ಕೂಡ ಹೈಕೋರ್ಟ್ನ ಆದೇಶ ಕೂಡ ಹೊರಬಿದ್ದಿರುವಂಥದ್ದು, ಇವರ ವಿರುದ್ಧವಾಗಿಯೇ ಬಂದಿರುವಂಥದ್ದು, ಅರ್ಜಿ ಕೂಡ ವಜಾವಾಗಿದೆ. ಹಾಗಿದ್ರೆ ಸಿದ್ದು ಅವರ ಮುಂದಿನ ದಾರಿಯಾದ್ರೂ ಏನು, ಯಾವ ರೀತಿಯಾಗಿ ಕಾನೂನು ಹೋರಾಟಕ್ಕೆ ಅವರು ಸಜ್ಜಾಗಿದ್ದಾರೆ? ಎಸ್, ಇನ್ನು ಹೈಕೋರ್ಟ್ ಏಕಸದಸ್ಯ ಪೀಠದ ಆದೇಶವನ್ನ ಕೂಡ ಅವರು ಪ್ರಶ್ನೆ ಮಾಡಬಹುದು. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿಯನ್ನ ಕೂಡ ಅವರು ಸಲ್ಲಿಸಬಹುದು. ನೇರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಕೂಡ ಅವರು ಹಾಕುವಂತಹ ಸಾಧ್ಯತೆ ಕೂಡ ಇದೆ. ದ್ವಿಸದಸ್ಯ ಪೀಠ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟರೆ ಆದೇಶ ತಟಸ್ಥವಾಗಿರುತ್ತೆ. ಸಂಕಷ್ಟದಿಂದ ಪಾರಾಗಲು ಸಿಎಂ ಅವಕಾಶ ಕೂಡ ಇರುವಂತದ್ದು. ಇನ್ನು ದ್ವಿಸದಸ್ಯ ಪೀಠ ಆದೇಶವನ್ನ ಎತ್ತಿ ಹಿಡಿದ್ರೆ ಸುಪ್ರೀಂಗೂ ಕೂಡ ಅವರು ಹೋಗಬಹುದು. ಸುಪ್ರೀಂ ಕೋರ್ಟ್ನಲ್ಲಿ ಸುದೀರ್ಘವಾದಂತಹ ವಾದ ಪ್ರತಿವಾದಗಳು ಕೂಡ ನಡೆಯಲಿದೆ. ದಾಖಲೆ ಸಾಕ್ಷಿಗಳ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೂಡ ನೀಡುತ್ತೆ. ತಮ್ಮ ಪರವಾಗಿ ಸುಪ್ರೀಂನಲ್ಲಿ ತೀರ್ಪು ಬಂದ್ರೆ ಸಿದ್ದರಾಮಯ್ಯ ಅವರು ಬಚಾವಾಗೋದು ಗ್ಯಾರಂಟಿ. ಆದ್ರೆ ಎಲ್ಲಾ ಆರೋಪಗಳಿಂದ ಅವರು ಇದರಿಂದಾಗಿ ಮುಕ್ತ ಆಗ್ತಾರೆ. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸಿದ್ದರಾಮಯ್ಯ ಇನ್ನಷ್ಟು ಕೂಡ ಸ್ಟ್ರಾಂಗ್ ಆಗ್ತಾರೆ. ವಿರೋಧ ಪಕ್ಷಗಳು ರಾಜೀನಾಮೆಯನ್ನ ಕೇಳೋ ಹಾಗಿಲ್ಲ, ಟೀಕೆ ಮಾಡೋ ಹಾಗಿಲ್ಲ. ಒಂದು ವೇಳೆ ನೋಡಿ, ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಹಿನ್ನಡೆಯಾದ್ರೆ ಸಂಕಷ್ಟ ಎದುರಾಗಲಿದೆ. ಸಾಲು ಸಾಲು ಸಂಕಷ್ಟಗಳನ್ನ ಎದುರಿಸಬೇಕಾಗತ್ತೆ ಸಿದ್ದರಾಮಯ್ಯ ಅವರು. ಅನಿವಾರ್ಯವಾಗಿ ಸಿಎಂ ಸ್ಥಾನವನ್ನ ತೊರೆಯುವಂತಹ ಸ್ಥಿತಿ ಕೂಡ ಬರಬಹುದು. ಹೈಕಮಾಂಡ್ ಸಿಎಂ ಕುರ್ಚಿಗೆ ಬೇರೊಬ್ಬರನ್ನ ನೇಮಿಸಲೂ ಕೂಡ ಬಹುದು. ಈಗಾಗಲೇ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗೆ ಹಲವರು ಕೂಡ ಟವಲ್ ಅನ್ನ ಹಾಕೊಂಡಿದ್ದಾರೆ, ನಾ ಮುಂದು ತಾ ಮುಂದು ಅಂತ. ಡಿಕೆಶಿ, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಎಂಬಿ ಪಾಟೀಲ್ ರೇಸ್ನಲ್ಲಿದ್ದಾರೆ. ಸಿದ್ದರಾಮಯ್ಯ ಹೇಳ್ದವರನ್ನ ಹೈಕಮಾಂಡ್ ಸಿಎಂ ಮಾಡಲೂಬಹುದು.